Ice cream plus grapes ತಿನ್ನಕತ್ತಾರ ನೋಡ್ರಿ, ಒಂದು ವಿಚಿತ್ರ ಕಾಂಬಿನೇಷನ್. ಸೊ ಆಯಿಲ್ ಹಚ್ಕೊಂಡು ನೋಡ್ರಿ, ಪೂರಾ ಹೇರ್ ಎಲ್ಲ ಒಂಥರ ಡ್ರೈ ಆಗ್ಬಿಟ್ಟವ. ಬಿಸಿಲು ಜಾಸ್ತಿ ಅದ, ಹೀಟ್ ಹೆಂಗೆ ಬರ್ಲಾಗತ್ತಂದ್ರೆ ಏನೇ ಸಾಮಾನು ಮುಟ್ರು ಎಲ್ಲ ಬಿಸಿ ಹತ್ಲಾಗತ್ತದ.
Hi everyone, welcome back to the new vlog. ಯಾಕೆ ಮೆಲ್ಲಗೆ ಮಾತಾಡ್ಲಕತ್ತೀನಿ ಅಂದ್ರೆ ಅಲ್ಲಿ ನಡಬರ್ಕಿನ ಮನ್ಯಾಗ ರವಿ ಮಲ್ಕೊಂಡಾರ. ಸೊ ಹಾಗಾಗಿ ಮೆಲ್ಲಗೆ ಮಾತಾಡ್ಲಕತ್ತೀನಿ, ಮಲ್ಕೊಂಡವ್ರಿ ಸುಮ್ಮನೆ ಡಿಸ್ಟರ್ಬ್ ಬೇಡ ಅಂತೇಳಿ. ನನ್ನ ಕೆಲಸ ಶುರು ಆಗದ ನೋಡ್ರಿ ಬೆಳಗ್ಗೆ ಜಲ್ದಿನೇ, ಸ್ನಾನ ಅದೆಲ್ಲ ಆಗದ. ಹಾಗಾಗಿ ಕಿಚನಿಗೆ ಬಂದೆಲ್ಲ ಶುರು ಮಾಡೀನಿ. ಚಹಾ ಮಾಡಿಕೊಡ್ಬೇಕು ಅಮ್ಮಾಗ.
ಐಸ್ ಕ್ರೀಮ್ ಪ್ಲಸ್ ಗ್ರೇಪ್ಸ್ ತಿನ್ನಕತ್ತಾರ ನೋಡ್ರಿ, ಒಂದು ವಿಚಿತ್ರ ಕಾಂಬಿನೇಷನ್. ಹಾಂ ಹಾಂ,
ನಾನು ಒಂದ್ಸತಿ
ಐಸ್ ಕ್ರೀಮ್ ತೊಗೊಂಬಂದಾರ, ಎಲ್ಲರಿಗೆ ಐಸ್ ಕ್ರೀಮ್ ತಿನ್ನತ್ತೀವಿ.
ಐಸ್ ಕ್ರೀಮ್ ಕೊಡಿ.
ಈಗ ನೋಡ್ರಿ ಏನೇನೆಲ್ಲ ಟ್ರೈ ಮಾಡ್ತಾರೆ ಮಕ್ಕಳು. ಹಾಂ, ಹುಳಿಯವಲ್ಲ.
ನಾ ಬರೀ ಐಸ್ ಕ್ರೀಮ್ ತಿಂದು ನೋಡ್ತೀನಿ ಹೆಂಗಿದೆ.
ಚೆನ್ನಾಗಿದೆ. ಅವ್ರದ್ದು ಮುಗೀತು ತಿನ್ನೋದು.
ಫಸ್ಟಿಗೆ ತಣ್ಣಗೆ ಸ್ವೀಟ್ ಆಗ್ತದೆ, ಆಮೇಲೆ ಲಾಸ್ಟಿಗೆ ಖಟ್ಟ ಖಟ್ಟ ಅನ್ಸುತ್ತೆ ಸ್ವಲ್ಪ.
ಎಲ್ಲಿ ತನಕ ಹೋಗಿದ್ರಿ?
ವೆಂಕಟರಮಣ ಗುಡಿ.
ಅಲ್ಲಿ ತನಕ ಹೋಗಿ ಬಂದ್ರಿ ಈಗ.
ಅಕ್ಕಿ ಜೀರೋನೇ ಇಲ್ಲ ಎಷ್ಟಿದ್ರು.
ಓಕೆ, ನಾನು 200, ನಾನು 200.
200.
ಯಾರು
ನಿಂಗೆ 700.
ನಾನೇ. ಓಕೆ, 500.
Kritika 500. Shreyas ಆಯ್ತು.
1000. Cool down, cool down. ನಾ ಏನು ಹಾಕೊಂಡಿದ್ದೀನಿ?
ಬೇಗ.
500, 900. ಮಂತ್ರಿನ ಪೊಲೀಸ್.
900 ರಾಣಿ.
900.
ಡನ್, ಟೋಟಲ್ ಮಾಡೋಣ ಬೇಗ.
ಓಕೆ.
ಭೂಮಿ, ಏನು ಆಟ ಆಡ್ಲತ್ತೀರಿ ನೀವು?
ರಾಜಾರಾಣಿ.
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 ರಾಜಾರಾಣಿ ಕಳ್ಳ ಪೊಲೀಸ.
ಹಾ ರೀ.
ಯಾರಾದ್ರೂ ರಾಜ, ಯಾರಾದ್ರೂ ರಾಣಿ, ಯಾರಾದ್ರೂ.
ನಾವು ನೋಡ್ಲತ್ತೀವಿ, ಟೋಟಲ್ ಮಾಡ್ಲತ್ತೀವಿ.
ಆರಾಧ್ಯ ಲಿಂಬು ಟಿಂಬು ಏನು?
21, 21.
ಹಾಂ,
ಅವಳ ಆಟದಲ್ಲೇ.
17, 18, 19, 21,
ಹೌದಾ? ಅದಕ್ಕೆ ಲಿಂಬು ಟಿಂಬು ಅಂತ ಹೇಳೋದು, ಇಲ್ಲ ಅಂತಾರೆ.
1 2 3 3.
21, 3, 4, 5. Right. 10, 17, 18, 19, 20.
10 ಹೆಂಗ್ ಬಂತು?
2,000 years later.
ನಾವಿಲ್ಲಿ ಊರಾಗಿದೆಲ್ಲ ಮಾಡ್ಲಾಕತ್ತಾರ. ಮಮ್ಮಿ ಅಲ್ಲಿ ಹೋಗಿದ್ಲಂತ ಆನಂದನ ಮನೆಗೆ. ಸೊ ಆಕೆ ವಿಡಿಯೋ ಕಳಿಸಿದ್ಲು ಅದಿಷ್ಟು ಕ್ಲಿಪ್ಪಿಂಗ, ಅದೇ ಎಲ್ಲರ ಜೊತೆ ಶೇರ್ ಮಾಡ್ಬೇಕಂತ ಹಾಕೀನಿ. ಸೊ ಶಾಡೋ ನೋಡ್ರಿ ಹೆಂಗೆ ಮಾಡ್ಲತ್ತದ. ಭಾಳ ದಿವಸ ಆದ್ಮೇಲೆ ಹೋಗೋಳಲ್ಲ ಮಮ್ಮಿ. ಸೊ ಹಾಗಾಗಿ ನಮ್ಮ ಪ್ರಾಣಿಗಳು ಹೆಂಗೆ ಪ್ರೀತಿ ತೋರಿಸ್ತಾವಲ್ಲ, ಅದೇ ವಂಡ್ರ್ ಅನ್ನಿಸ್ತದ. ಅದ್ರ ಪ್ರೀತಿ ಮುಂದೆ ಏನೂ ಅಲ್ಲಪ್ಪ ಅನ್ನಿಸ್ಬಿಡ್ತದೆ ಎಲ್ಲಕ್ಕ.
ಸೊ ಆಯಿಲ್ ಹಚ್ಕೊಂಡು ನೋಡ್ರಿ, ಪೂರಾ ಹೇರೆಲ್ಲ ಒಂಥರ ಡ್ರೈ ಆಗ್ಬಿಟ್ಟವ. ಬಿಸಿಲು ಜಾಸ್ತಿ ಅದ, ಹೀಟ್ ಹೆಂಗೆ ಬರ್ಲಾಗತ್ತಂದ್ರೆ ಏನೇ ಸಾಮಾನು ಮುಟ್ರು ಎಲ್ಲ ಬಿಸಿ ಹತ್ಲಾಗತ್ತದ. ಮ್ಯಾಲಿನ ಟ್ಯಾಂಕ್ನ ನೀರಂತೂ ಫುಲ್ ಹೆಂಗಂದ್ರೆ ಕಾಯಿಸಿವೆ ನೀರು ಅನ್ನಂಗೆ ಅಷ್ಟು ಬಿಸಿ ಬರ್ಲಾಗತ್ತವ. ಹೆಂಗೆ ಹೇಳ್ಬೇಕು ಏನು ಹೇಳ್ಬೇಕು ಅಂತ ಗೊತ್ತಾಗಲಾಗದ, ಅಷ್ಟು ತ್ರಾಸ ಅನ್ಸಕತ್ತದ. ಸೊ ಹಾಗಾಗಿ ಆಯಿಲ್ ಮಸಾಜ್ ಮಾಡ್ಕೊಂಡಿನಿ ಇಡ್ತಾನ ಆಯಿಲ್ ಹಚ್ಕೊಂಡು. ಸೊ ಇವತ್ತಿನ ವಿಡಿಯೋ ಸ್ಮಾಲ್ ವಿಡಿಯೋ ಅದ, ಜಾಸ್ತಿ ಏನೂ ಮಾಡೋಕ್ಕೆ ಹೋಗಿಲ್ಲ ನಾನು, because ಕಾಲ ನಂದು ಸ್ವಲ್ಪ ಪೇನ್ ಆಗ್ಲಾಗತ್ತದ. ಸೊ ಯಾಕಂದ್ರೆ ಇಲ್ಲಿ ನಂಗೆ ಸ್ಪೇಸ್ ಸ್ವಲ್ಪ ಕಡಿಮೆ ಆಗ್ಲಾಗತ್ತದ ತಿರ್ಗಾಡ್ಲಕ್ಕೆ, ಅಲ್ಲಿ ವಾಕಿಂಗ್ ಅದು ಹೋಗ್ತಿದ್ದ. ಮೇ ಬಿ ರೀಸನ್ ಅದೇ ಅನ್ಕೊಂಡಿನ ನಾ, ಎದಕ್ಕೆ ಆಗ್ಯದ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಕಾಲು ಸ್ವಲ್ಪ ಇದು ಪೇನ್ ಆಗ್ಲಾಗತ್ತದ ಅಂಥೇಳಿ ಜಾಸ್ತಿ ಇವತ್ತು ಏನು ಎಕಡೆನೂ ಲಕ್ಷ್ಯ ಹೋಗಿಲ್ಲ ನಾ ವಿಡಿಯೋ ಅದು ಮಾಡೋದ್ರ ಕಡೆ. ಸೊ ಹಾಗಾಗಿ ಜಾಸ್ತಿ ಏನೂ ಮಾಡಿಲ್ಲ ಸ್ವಲ್ಪದ. ಇನ್ನೊಂದು ಏನಂದ್ರೆ, ಸೊ ನೋಡಿದ್ರಲ್ಲ, ಒಂದು ನಮ್ಮಮ್ಮ ಹಾಕಿರೋದು, ನಮ್ಮಮ್ಮಿ ಒಂದು ಕ್ಲಿಪ್ಪಿಂಗ್ ಕಳ್ಸಿಳಲ್ಲಿ ಶಾಡೋ ಜೊತೆ ಇರೋದು. ಸೊ ಶಾಡೋ ಹಾಕಿ ಮನೆಗೆ ಹೋಗಿದ್ದಕ್ಕೆ ಎಷ್ಟು ಖುಷಿ ಆಗ್ಯದಂದ್ರೆ ಅದಕ್ಕೆ ಮೂಕ್ ಪ್ರಾಣಿ ನೋಡ್ರಿ, ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಬರಲ್ಲ, ಬಟ್ ನಾವು ಎಷ್ಟು ಪ್ರೀತಿ ತೋರಿಸ್ತೀವಿ ಅದ್ರ 10ರಷ್ಟು 100ರಷ್ಟು ಅದು ನಮಗೆ ಪ್ರೀತಿ ತೋರಿಸ್ತದ. ಸೊ ಹಾಗಾಗಿ ಮಮ್ಮಿ ಭಾಳ ದಿವಸ ಆದ್ಮೇಲೆ ಹೋಗಿದ್ಲು ಶಾಡೋ ಹತ್ರ. ಸೊ ಹಾಗಾಗಿ ಅದು ಅಷ್ಟು ಇದು ಮಾಡ್ಲಾಗತ್ತದ ಆಕಿ ನೋಡಿ. ನನಗೂ ಅಷ್ಟೇ, ನಾನು ಅದಕ್ಕೆ ಜಾಸ್ತಿ ಅಟ್ಯಾಚ್ಮೆಂಟ್ ಇಲ್ಲ ಅಂದರೂ ಯಾವತ್ತೋ ಒಂದು ದಿವಸ ಹೋಗಿರ್ತೀನಿ, ಅವಾಗ ನನಗೂ ಹಾಗೆ ಮಾಡ್ತದದು. ಬಟ್ ಇನ್ನೊಂದು ಏನಂದ್ರೆ ನಮಗೆ ಎಕ್ಸ್ಪೀರಿಯನ್ಸ್ ಭಾಳ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅದ ಅದ್ರ ಜೊತೆ. ಅಂದ್ರೆ ಮೊದ್ಲಿನ ಈ ಡಾಗಿ ಎಲ್ಲ ಶಾಡೋ ಅಲ್ಲ, ಶಾಡೋಗಿಂತ ಮೊದಲೊಂದು ರೋಸಿ ಅಂತಿತ್ತು. ಸೊ ಅದು ಏನಿಲ್ಲ ಅಂದರೂ ಒಂದು 13 ವರ್ಷ, 12 ವರ್ಷ ಆಯ್ತು ನಮ್ಮ ಮನ್ಯಾಗ ಅದು, 12-13 ವರ್ಷ. ಸೊ ಹಾಗಾಗಿ ಅದು ಡ್ಯಾಡಿ ಇದಾದಾಗ ಅವ್ರ ಜೊತೆ ಅದನ್ನು ಹೋಗ್ಬಿಡ್ತು. ಸೊ ಹಂಗಾಗಿ ನಮಗೆ ಬ್ಯಾಡಪ್ಪ ಇನ್ಮೇಲೆ ಸಾಕದು ಅಂತ ಹೇಳಿ ನಾ ಅಂದ್ಕೊಂಡ್ವಿ. ಬಟ್ ದೊಡ್ಡ ತಮ್ಮ ಕೇಳಲಿಲ್ಲ, ಅವನಿಗೊಂದು ಬೇಕು ಅದು, ಅದ್ರ ಜೊತೆ ಅಟ್ಯಾಚ್ಮೆಂಟ್ ಜಾಸ್ತಿ ಅವನಿಗೆ ಮೂಕ್ ಪ್ರಾಣಿ ಜೊತೆ. ಸೊ ಹಂಗಾಗಿ ಅವ್ನು ಶಾಡೋಗೆ ತೊಗೊಂಬಂದ. ಶಶಾಂಕಗೆ ಅದು ಬ್ಯಾಡ ಅನ್ಸಿ ಅವನು ಅಲ್ಲಿಗೆ ಬಿಟ್ಬಿಟ್ಟ, ಆ ಐಡಿಯಾನೇ ಬ್ಯಾಡ, ಇನ್ನು ಮುಂದೆ ಸಾಕಲ್ಲ ನಾನು, ನನಗೆ ಭಾಳ ಹರ್ಟ್ ಆಗ್ಯದ ಅಂಥೇಳಿ. ಸೊ ಇಷ್ಟು ನೋಡ್ರಿ ಕತಿ ಪ್ರಾಣಿಗಳ ಜೊತೆ ನಮ್ಮದು. ಸೊ ಹಾಗಾಗಿ ಮಮ್ಮಿ ಅದೆಷ್ಟು ಕ್ಲಿಪ್ಪಿಂಗ್ ಕಳ್ಸಿ ಹೇಳಲ್ಲ, ಅದೊಂದು ಶೇರ್ ಮಾಡೋಣ ಅಂಥೇಳಿ ಹಾಕೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಆಯಿತು, ರಾತ್ರಿ ಆಗ್ಯದ, ಎಲ್ಲರೂ ಮಲ್ಕೊಳತ್ತಾರ. ನಾನು ನಿದ್ದೆ ಭಾಳ ಹೊಂಟದ, ಟ್ಯಾಬ್ಲೆಟ್ ತೊಗೊಟ್ರೆ ಡಾಕ್ಟ್ರ, ಸೊ ಟ್ಯಾಬ್ಲೆಟ್ ತೊಗೊಂಡಿನಿ. ಸೊ ನಾಳೆ ಬೇರೆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೊಂಡ್ರು ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.